ನಮಸ್ಕಾರ ವೀಕ್ಷಕರೇ, Panchayat Swaraj Samacharಗೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಒಳ ಮೀಸಲಾತಿ ಸಂಬಂಧ ರಾಜ್ಯದಲ್ಲಿ ಒಂದು ಜನ ಆಂದೋಲನ ಪ್ರಾರಂಭ ಆಗಿದೆ. ಅದರಂತೆ ಅನೇಕ ಆಯೋಗಗಳು ಈ ಒಳ ಮೀಸಲಾತಿ ಸಂಬಂಧ ಸದಾಶಿವ ಆಯೋಗ ವರದಿ ಕೊಟ್ಟಿತು. ಅದೇ ನಂತರ ಏಕಪಕ್ಷ ಏನಿದೆ, ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ರಚಿಸಿರುವಂಥ ಆಯೋಗ ಕೂಡ ಈಗ ಸರ್ಕಾರಕ್ಕೆ ಒಂದು ವರದಿಯನ್ನ ಸಲ್ಲಿಸಿದೆ. ಅದರಲ್ಲೂ ಕೂಡ ಲೋಪದೋಷಗಳು ಎದ್ದು ಕಾಣ್ತಾ ಇದ್ದಾವೆ ಅದನ್ನು ಅನ್ನುವುದನ್ನ ತಿಳಿಸಿ ಛಲವಾದಿ ಮಹಾಸಭಾ ಸಂಘದ ವತಿಯಿಂದ ಒಂದು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಯಾವ ರೀತಿ ಈ ಪ್ರತಿಭಟನೆ ವನ್ನ ನೋಡ್ತಾ ಇದ್ದಾರೆ ಈ ಜನ ಅನ್ನೋದನ್ನ ನಾವು ಕೇಳೋಣ. ಸರ್, ತಮ್ಮ ಹೆಸರು ಮತ್ತು ಇದು?
ಸಿದ್ಧಾರ್ಥ ಸಿಂಗೆ, ಹೊಲೆಯ ಸಮಾಜದ ಮುಖಂಡರು.
ಸರ್, ಇವಾಗ ಒಳ ಮೀಸಲಾತಿ ಸಂಬಂಧ ಅನೇಕ ಆಯೋಗಗಳು ರಚನೆ ಆದವು, ಸರ್ಕಾರಕ್ಕೆ ವರದಿಗಳನ್ನು ಕೊಟ್ಟಿತ್ತು. 30 ವರ್ಷಗಳ ಸುದೀರ್ಘ ಹೋರಾಟ ಇದು. ಈ 30 ವರ್ಷಗಳ ಸುದೀರ್ಘ ಹೋರಾಟ ಒಂದು ಎಲ್ಲೋ ಒಂದು ಅಂತ್ಯಕ್ಕೆ ಒಂದು ಫುಲ್ ಸ್ಟಾಪ್ ಬರುವಂತ ಸ್ಥಿತಿಯಲ್ಲಿ ಮತ್ತೆ ಅಪಸ್ವರಗಳು ಏಳ್ತಾ ಇದಾವೆ. ಯಾವ ರೀತಿ ನೋಡ್ತಾರೆ ಸರ್ ಇದನ್ನ?
ಈಗ ನಾವು ಕರ್ನಾಟಕದಲ್ಲಿ ಕಳೆದ 30 ವರ್ಷಗಳಿಂದ ನೋಡ್ತಾ ಇದ್ವಿ ಒಳ ಮೀಸಲಾತಿ ಆಗಬೇಕು ಅಂತೇಳಿ. ಇದು ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನೋದಕ್ಕಿಂತನೂ ಹೊಲೆಯ ಸಮುದಾಯದ ಮೇಲೆ ದ್ವೇಷ ಸಾಧಿಸಬೇಕು ಅನ್ನತಕ್ಕಂಥದ್ದನ್ನ ಹೆಚ್ಚಾಗಿ ನಾವು ನೋಡಿದೀವಿ. ಈಗ ಮೊದಲು ನಾವು ದಲಿತ ಚಳವಳಿ ಅಂದ್ರೆ ಹೆಂಗಿತ್ತಂದ್ರೆ, ಹೊಲೆಯ ಮಾದಿಗರು ಅಂದ್ರೆ ಸಹೋದರರು ಅಂದಂಗ. ಎಲ್ಲೇ ಅನ್ಯಾಯ ಆದಾಗ, ಯಾವುದೇ ದೌರ್ಜನ್ಯಗಳಾದಾಗ, ಬಹಿಷ್ಕಾರ ಹಾಕಿದಾಗ ನಾವು ಯಾರೂ ಜಾತಿಗಳನ್ನ ನೋಡ್ತಾ ಇದ್ದಿದ್ದಿಲ್ಲ. ದಲಿತರ ಮೇಲೆ ದೌರ್ಜನ್ಯ ಆಗೈತಿ, ದಲಿತರಿಗೆ ಅನ್ಯಾಯ ಆಗ್ಯದ, ದಲಿತರ ಮೇಲೆ ಅಪಮಾನಗಳಾಗಿದಾವ ಅಂತೇಳಿ ನಾವು ಹೋರಾಟಗಳನ್ನು ಕೂಡಿಯಾಗೆ ಮಾಡ್ತೀವಿ, ಸಹೋದರಾಗಿದ್ವಿ. ಯಾವಾಗ ನಮ್ಮ ಸಹೋದರ ಜಾತಿಗೆ ಇಲ್ಲ ನಮಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ನಮ್ಮಿಂದ ದೂರ ಹೋಗಬೇಕು ಅಂತ ಹೇಳಿ ಅವ್ರು ಮಾಡಿದಾಗ ನಾವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಮಾಡಲಿಲ್ಲ. ಯಾಕಂದ್ರೆ ನಾವು ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗ್ತಕ್ಕಂಥ ಜನ. ನಂತರ ಅವ್ರ ಒತ್ತಡಗಳಿಗೆ ಮಣಿಗಾಗಿ ಸದಾಶಿವ ಆಯೋಗದ ಜಾರಿ ಆಯ್ತು. ಇದು ಒಳ ಮೀಸಲು ಮೊದಲಿಗೆ ಸದಾಶಿವ ಆಯೋಗದ ವರದಿ, ಸದಾಶಿವ ಆಯೋಗ ನೇಮಕ ಆಯ್ತಾ. ನೇಮಕ ಆಗಿ ಸದಾನಂದ ಗೌಡರು ಸಿಎಂ ಆಗಿದ್ದಾಗ ಅದು ಸರ್ಕಾರಕ್ಕೆ ವರದಿ ಸಲ್ಲಿಸಿತು. ಆದ್ರೆ ಸರ್ಕಾರದ ಅದು ವರದಿ ಏನೈತಿ ಅಂತಕ್ಕಂಥ ಸಾರ್ವಜನಿಕವಾಗಿ ಸರ್ಕಾರದವ್ರು ಇವತ್ತಿಗೂ ಆಗೋದು. ಆದ್ರೆ ಅನಧಿಕೃತವಾಗಿ ಆ ವರದಿ ಈಗ ಹೆಂಗ ನಾಗಮೋಹನ್ ದಾಸ್ ಅವ್ರ ವರದಿ ನೋಡ್ತಾ ಇದ್ವಿ, ಆ ವರದಿ ಹೊರಗಡೆ ಬಂತು. ಹೊರಗಡೆ ಬಂದಾಗ ಅವಾಗ ಹೊಲೆಯ ಸಮುದಾಯಕ್ಕೆ ಸಮಾಜಕ್ಕೆ ಅನ್ಯಾಯ ಆಗೈತಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಅವಾಗಲೂ ಸಹಿತ ಆಯೋಗದ ಮೇಲೆ ಒತ್ತಡ ಹೇರ್ತಕ್ಕಂಥ ಕೆಲಸ ನಮ್ಮ ಸೋದರ ಸಮಾಜಗಳಿಂದ ನಡೀತು. ನಾವು ಅವಾಗಲೂ ಆದ್ರೂ ಸುಮ್ಮಿದ್ವಿ. ಅದಾದ ನಂತರ ಆಂಧ್ರದೊಳಗ ಇದು ಪರಿಶಿಷ್ಟ ಜಾತಿ ಒಳಗೆ ಒಳ ಮೀಸಲಾತಿ ಆದಾಗ ಸುಪ್ರೀಂ ಕೋರ್ಟ್ನಲ್ಲಿ ಇಲ್ಲ, ಇದು ರಾಜ್ಯ ಸರ್ಕಾರಕ್ಕೆ ಮಾಡಕ್ ಬರೋದಿಲ್ಲ, ಇದು ಕೇಂದ್ರ ಸರ್ಕಾರಕ್ಕೆ ಮಾಡಕ್ ಬರ್ತೈತಿ ಅಂತಕ್ಕಂಥದ್ದನ್ನದಾಗ ಅಲ್ಲಿ ಬಿದ್ದು ಹೋಯ್ತು. ಬಿದ್ದು ಹೋದ ನಂತರ ಕೆಲವೊಂದು ಜನ ಸುಪ್ರೀಂ ಕೋರ್ಟಿಗೆ ಹೋದ್ರ. ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪಾಗಿದೆ, ಇಲ್ಲ ರಾಜ್ಯ ಸರ್ಕಾರಗಳು ಈ ಒಳ ಮೀಸಲಾತಿಯನ್ನು ಮಾಡಬೇಕು ಅಂತೇಳಿ. ಆದ್ರೆ ಯಾವ ರೀತಿ ಮಾಡಬೇಕು ಅಂದ್ರೆ ಸಾಮಾಜಿಕ ಹಿಂದುಳಿಕೆಯನ್ನು ಪರಿಗಣಿಸಬೇಕು, ಸಂಖ್ಯೆಯನ್ನು ಪರಿಗಣಿಸಬೇಕು ಅಂತಕ್ಕಂಥದ್ದನ್ನ ಎಲ್ಲ ಆಧಾರಗಳ ಮೇಲೆ.
ಆದ ಸುಪ್ರೀಂ ಕೋರ್ಟ್ ತೀರ್ಪಾದ ತಕ್ಷಣ ಇಲ್ಲಿ ನಮ್ಮ ಒಳ ಮೀಸಲಾತಿ ಹೋರಾಟಗಾರರು ಸರ್ಕಾರದ ಮೇಲೆ ವಿಪರೀತವಾದ ಒತ್ತಡವನ್ನ, ಯಾವ್ದು ಡೇಟಾ ಯಾವುದು ಸರ್ಕಾರದ ಬಳಿ ಯಾವುದು ದತ್ತಾಂಶಗಳಿಲ್ಲ, ಆದ್ರೆ ನೀವು ಸದಾಶಿವ ಆಯೋಗ ವರದಿಯನ್ನ ನೀವು ಇದು ಆಧಾರವಾಗಿಟ್ಕೊಂಡು ಅಥವಾ ಮಾಧುಸ್ವಾಮಿ ರಿಪೋರ್ಟ್ ಅನ್ನ ಆಧಾರವಾಗಿಟ್ಕೊಂಡು ಜಾರಿ ಮಾಡಿರ್ತಾರೆ ಸರ್ಕಾರದ ಮೇಲೆ ವಿಪರೀತ ಒತ್ತಡ ಹೇರಿದಾಗ ನೀವು ಈಗಾಗಲೇ ನಾನು ಹೇಳಿದ್ರಿ, ಮುಖಂಡರು ಇದು ಮಾಡಿಲ್ಲ, ನಮ್ಮೆಲ್ಲಾ ಮುಖಂಡರು ಸರ್ಕಾರ ನಮ್ಮ ಸಂಘಟನೆಗಳು ಸರ್ಕಾರದ ಮೇಲೆ ಒತ್ತಡ ಹೇರಿ ಇಲ್ಲ ದತ್ತಾಂಶಗಳ ಸಂಗ್ರಹಕ್ಕೆ ಒಂದು ಆಯೋಗ ರಚನೆ ಆಗಬೇಕು ಅಂತೇಳಿ ನಾವು ಪಟ್ಟು ಹಿಡಿದ್ವಿ. ಪಟ್ಟು ಹಿಡಿದಾಗ ಸರ್ಕಾರ ಆಯೋಗವನ್ನ ನೇಮಿಸಿದ. ಆಯೋಗ ನೇಮಿಸಿ ಇವತ್ತ ಸರ್ಕಾರದ ಬಳಿ ರಿಪೋರ್ಟ್ ಬಂದದ. ರಿಪೋರ್ಟ್ ನೋಡಿದಾಗ ಮತ್ತೆ ನಮ್ಗೆ ಏನು ಅನಿಸ್ತಂದ್ರೆ ನಮ್ಗೆ ಅನ್ಯಾಯ ಆಗ್ತಾ ಇದೆ.
ಇವಾಗ ಮೊದಲಿಂದನೂ ಎಡಬಲದ ಒಂದು ಸಂಘರ್ಷ, ಮೌಖಿಕ ಒಂದು ಏನು ಶೀತಲ ಸಮರ ನಡೀತಾ ಇದೆ. ಈ ಇಂಥ ಒಂದು ಆಯೋಗಗಳು ಮತ್ತು ಇಂಥ ವರದಿಗಳು ಬಂದಾಗ ಅಪಸ್ವರಗಳು ಎತ್ತಾನೆ ಬರ್ತವೆ. ಆದ್ರೆ ನಾಯಕರುಗಳಲ್ಲಿ ಅವ್ರಿಗಿರುವಂತಹ ಬದ್ಧತೆ, ಒಂದು ಸಮಾಜದ ಬದ್ಧತೆ ಈ ಸಮಾಜದ ನಾಯಕರುಗಳಿಗಿಲ್ಲ ಅನ್ನುವಂಥದ್ದೊಂದು ತಿಳಿಸ್ಬಿಡ್ತಾರೆ.
ಹಂಗೇನಿಲ್ಲ. ನಮ್ಮ ಸಮಾಜದ ನಾಯಕರಲ್ಲಿ
ಜನಪ್ರತಿನಿಧಿಗಳು
ಬದ್ಧತೆ ಇದೆ. ಜನಪ್ರತಿನಿಧಿ ಒಂದೇ ಸಮಾಜದ ಮತಗಳಿಂದ ಆಯ್ಕೆ ಆಗಿರುವುದಿಲ್ಲ. ಆ ಸಮಾಜ ಆ ಒಂದು ಕ್ಷೇತ್ರ ಒಳಗೆ ಹೋದಾಗ ಎಲ್ಲಾ ಸಮುದಾಯದವರು, ಪರಿಶಿಷ್ಟ ಜಾತಿ ಆಗಿರ್ಬೋದು, ಸಾಮಾನ್ಯ ಜನರದು,
ಅದು ಅವರಿಗೂ ಕೂಡ ಅದೇ ಈ ಮಾತು ಅವ್ರಿಗೂ ಕೂಡ ಅನ್ವಯಿಸ್ತದೆ. ಅವರು ಒಂದೇ ಸಮಾಜದಿಂದ ಆಯ್ಕೆ ಆಗಿಲ್ಲ, ಆದರೂ ಕೂಡ ಅವ್ರ ಸಮಾಜದ ನಾಯಕರುಗಳ ಯಾವ ರೀತಿ ತಮ್ಮ ಸಮಾಜದ ಬೆಂಬಲವನ್ನು ನೀಡಿದ್ರು, ಯಾವ ರೀತಿ ತಮ್ಮ ಸಮಾಜದ ಬೆಂಬಲಗಾಗಿ ನಿಂತರು, ಆ ರೀತಿ ನಮ್ ಈ ಸಮಾಜದಲ್ಲಿ ಆ ರೀತಿ ಕಂಡು ಬರ್ಲಿಲ್ಲ.
ನಮ್ಮ ಸಮಾಜ ಮತ್ತು ನಮ್ಮ ಸಮುದಾಯದ ಮುಖಂಡರು ಪರಿಶಿಷ್ಟ ಜಾತಿಯ ಒಗ್ಗಟ್ಟು ಮುಖ್ಯ ಅಂತೇಳಿ ಇಲ್ಲಿವರೆಗೆ ಮೌನವನ್ನು ವಹಿಸಿದ್ರು. ನಮ್ಮ ಯಾಕೆ ನಾವು ಹೇಳಿದ್ವಿ, ಎಲ್ಲೋ ಒಂದು ಕಡೆ ನಾವು ದಲಿತರ ಮೇಲೆ ದೌರ್ಜನ್ಯಗಳಾದಾಗ ನಾವು ಅಲ್ಲಿ ಜಾತಿ ನೋಡ್ತಾ ಇದ್ದಿದ್ದಿಲ್ಲ, ದಲಿತರಿಗೆ ಅನ್ಯಾಯ ಆಗೈತಿ ಅನ್ನತಕ್ಕಂಥದನ್ನ. ನಾವು ಅಂಬೇಡ್ಕರ್ ಫಿಲಾಸಫಿಯಿಂದ ಬಂದವರು, ನಾವು ಜಗತ್ತಿಗೂ ಜಾತಿಯನ್ನು ಪರಿಗಣನೆ ತಗೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಮಾಡಾಗ ಅಥವಾ ಸಂವಿಧಾನ ಬರೆಯುವಾಗ ಒಂದು ಜಾತಿಯನ್ನು ಗಮನದಲ್ಲಿ ಇಟ್ಕೊಂಡು ಮಾಡ್ಲಿಲ್ಲ. ಅವ್ರ ಜೊತೆ ಹೋರಾಟದಾಗ ಎಲ್ಲಾ ಜಾತಿಯವರು ಇದ್ದಿದ್ದಿಲ್ಲ, ಆದ್ರೂ ಸಹಿತ ಅವ್ರು ಎಲ್ಲರಿಗೂ ಮಾಡಿದ್ರು. ಹಂಗ ಈಗಲೂ ಸಹಿತ ನಮ್ಮ ಮುಖಂಡರಾಗ್ಲಿ ಅಥವಾ ನಮ್ಮ ಸಮಾಜ ಆಗ್ಲಿ ನಾವು ಮೌನದಿಂದ ನೋಡ್ತಾ ಇದ್ದೀವಿ, ಏನಾಗ್ತಾ ಇದೆ, ಏನ್ ಯಾಕೆ ನಮ್ಮ ಸಹೋದರ ಸಮಾಜಗಳು ಈ ರೀತಿ ಮಾಡ್ತಾ ಇದ್ವಿ ನೋಡೋಣ, ಏನಾದ್ರೂ ಅವ್ರಿಗೆ ಅನ್ಯಾಯ ಆಗ್ಯದಲ್ಲ ಅವ್ರಿಗೆ ನ್ಯಾಯ ಸಿಗಬಹುದು. ಅದು ನಮಗೆ ಅನ್ಯಾಯ ಆಗ್ತೈತಿ ಅಂತ ನಾವು ಅನ್ಕೊಂಡಿದ್ದಿಲ್ಲ, ಅವ್ರಿಗೆ ನ್ಯಾಯ ಸಿಗ್ತದ, ಅವ್ರು ನ್ಯಾಯ ಕೇಳ್ತಕ್ಕಂಥದ್ದು ಅವ್ರು ಸರಿ ಇದ್ರೆ ಸರಿ, ಆದ್ರೆ ನಮಗೆ ಅನ್ಯಾಯ ಆಗ್ತೈತಿ ಅಂತಕ್ಕಂಥದ್ದು ಇವತ್ತು ನಾವು ನೋಡಿದಾಗ ರಿಪೋರ್ಟ್ ನಮಗೆ ಅನ್ಯಾಯ ಆಗ್ತದೆ. ನಾವು ಮೌನ ವಹಿಸಿದ್ದ ನಮ್ಮ ದೌರ್ಬಲ್ಯ ಅಂತಕ್ಕಂಥ ಅಥವಾ ನಮ್ಮ ಮೌನ ನಮ್ಮ ದೌರ್ಬಲ್ಯ ಅಂತಕ್ಕಂಥದ್ದನ್ನ ಇವತ್ತು ಕೆಲವೊಂದು ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ಮುಖಂಡರುಗಳಾಗಿರ್ಬೋದು, ಅಧಿಕಾರದಾಗ ಇರ್ತಕ್ಕಂಥವ್ರು ಇದನ್ನ ತಿಳಿದಿರ್ಬೋದು. ಅದಕ್ಕಾಗಿ ಇವತ್ತು ನಾವು ಎದ್ದಿದ್ದೇವಲ್ಲ ಎಲ್ಲ ಕಡೆ.
ಸರ್ಕಾರಕ್ಕೆ ಈಗಾಗಲೇ ವರದಿ ಸಬ್ಮಿಟ್ ಆಗಿದೆ, ಸಲ್ಲಿಸಲಾಗಿದೆ. ಏನಾದರೂ ಒಂದು ವರದಿ ಏನು ಸೋರಿಕೆ ಆಗಿದೆ ಅನ್ನೋ ಒಂದು ಭಾವನೆ ಇದೆ. ಆ ಆಧಾರದ ಮೇಲೆ ನಾವು ಈ ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಇನ್ನೂವರೆಗೂ ಸರ್ಕಾರ ಅದನ್ನ ತರದ್ ಸಕಟ್ ನೋಡಿಲ್ಲ, ಯಾವ ರೀತಿ ನಾವು ಅದನ್ನ ಅನುಷ್ಠಾನ ಬರ್ಬೇಕು. ಇನ್ನೂ ಆಹೋಪೋಹಗಳ ಮೇಲೆನೆ ಸರ್ಕಾರ ಈ ಒಂದು ಸ್ಟೇಟ್ಮೆಂಟ್ಗಳನ್ನ ಹೇಳಲಿಕ್ಕೆ ಬರ್ತಾ ಇದೆ. ಇದ್ರ ಕಡೆ ಸಮಾಜ ಯಾವ ರೀತಿ ನೋಡ್ಬೇಕನ್ನುವಂಥ ಸ್ಥಿತಿ ಸರ್.
ಇಲ್ಲ ಸರ್ಕಾರ ನೋಡ್ರಿ, ಅದ ಊಹಾಪೋಹ ಇಲ್ಲ ಏನಿಲ್ಲ. ಈಗೇನ ಹೊರಗಡೆ ಬಂದದ, ಮೊನ್ನೆ ನಡೆದಿರ್ತಕ್ಕಂಥ ಸಂಪುಟ ಸಭೆಯೊಳಗೆ ಎಲ್ಲಾ ಸಚಿವರಿಗೂ ಆ ವರದಿಯ ಪ್ರತಿಯನ್ನ ಕೊಟ್ಟಿದ್ದಾರೆ. ಕೊಟ್ಟದ ನಂತರ ಸಾರ್ವಜನಿಕಗೊಳಿಸಿದಾರೆ. ಸರ್ ಅದು ವರದಿ ಬಿಡುಗಡೆ ಆಗೈತಿ ಅಂದ್ರೆ ಸಾರ್ವಜನಿಕಗೊಳಿಸಿದಾರೆ, ಸರ್ಕಾರ ಗೊಳಿಸೈತಿ. ಓದ್ಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ ನಾಳೆ 16 ತಾರೀಕು ತನಕ. ಹಾಗಾಗಿ ನಾವು ಓದಿವಿ, ಇಲ್ಲಿ ತಂದಿವಿ, ಪ್ರಿಂಟ್ ಹಾಕೊಂಡು ತಂದಿದ್ದೇವೆ. ಎಲ್ಲಿ ಐತ್ರಪ್ಪ ಅದ? ಹಾ ಐತಿ, ಇಲ್ಲಿ ತಂದಿದ್ದೇವೆ ನಾವು. ರಿಪೋರ್ಟ್ ಬಂದದ, 333 ಪೇಜ್ ರಿಪೋರ್ಟ್ ಅದ, ನೋಡಿದೀವಿ. ಆ ನೋಡಿದ್ರೊಳಗ ನಾವು ಪ್ರತಿ ಅಭ್ಯಾಸ ಮಾಡಿದೀವಿ. ಎಲ್ಲಾ ಹೆಂಗದಾವ, ನಮ್ಮ ಸೋದರ ಸಮಾಜ ಯಾವ ರೀತಿ ಒಂದೊಳಗೆ ಹೆಚ್ಚ ಕಡಿಮೆ ನಾವು ಅವ್ರ ಜೊತೆ ಜೊತೆನೇ ಇದೀವಿ. ನಾವೇನು ಅವ್ರಿಗಿಂತ ಬಹಳ ಮುಂದೆ ಹೋಗಿಲ್ಲ. ನಾವು ಅವ್ರ ಜೊತೆ ಜೊತೆಯಾಗಿನೇ ಇದೀವಿ. ಅವ್ರು ಎಷ್ಟು ಸಾಮಾಜಿಕವಾಗಿ ಅವಮಾನಗಳನ್ನ ಅನುಭವಿಸಿದಾರೆ, ನಾವು ಸಾರ್ವಜನಿಕವಾಗಿ ಅಷ್ಟೇ ಅವಮಾನಗಳನ್ನ ಅನುಭವಿಸಿದ್ವಿ. ಅವ್ರ ಮ್ಯಾಗ ಯಾವ ತರ ದೌರ್ಜನ್ಯಗಳಾಗ್ಯಾವ, ಅದೇ ರೀತಿ ನಮ್ಮ ಮ್ಯಾಗ ದೌರ್ಜನ್ಯ ಆಗ್ಯಾವ. ಯಾವ ರೀತಿ ಸಾಮಾಜಿಕ ಬಹಿಷ್ಕಾರಗಳು ಅವ್ರ ಮ್ಯಾಗ ಆಗಿದಾವ, ನಮ್ಮ ಮ್ಯಾಗ ಅಷ್ಟಾಗಿದಾವ. ರಾಜಕೀಯ ಪ್ರಾತಿನಿಧ್ಯದೊಳಗೆ ಅವ್ರಿಗೆ ನಾವು ಈಕ್ವಲ್ ಅದೀವಿ. ಯಾವ್ದ್ರೊಳಗೂ ನಾವು ಅವ್ರಿಗಿಂತ ಬಹಳ ಮುಂದೆ ಹೋಗಿ ಅಂತಕ್ಕಂಥದ್ದನ್ನ ಆಯೋಗದಾಗಿಲ್ಲ.
ಇದ್ರ ಕಡೆ ಈಗಾಗಲೇ ನಮ್ಗೆ ಅನ್ಯಾಯ ಆಗ್ತಾ ಇದೆ, ಒಂದು ಶೋಷಿತ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಅನ್ಟಚಬಲ್ಸ್ಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಭೋವಿ ಬಂಜಾರ ಸಮಾಜಗಳಿಗೂ ನಮಗೆ ಅನ್ಯಾಯ ಆಗಿದೆ ಈ ವರದಿಯಲ್ಲಿ, ನಾವು ಕೂಡ ಒಂದು ಪ್ರತಿಭಟಿಸ್ತೀವಿ ಅನ್ನುವಂಥದ್ದೊಂದು ಮಾತನಾಡ್ತಾ ಇದ್ದಾರೆ. ಇದ್ರ ಕಡೆ ತಾವು ಯಾವ ರೀತಿ ನೋಡ್ತೀರಿ?
ನಾವು ಇನ್ನೊಂದು ಸಮಾಜದ ಬಗ್ಗೆ ಮಾತನಾಡ್ತಕ್ಕಂಥದ್ದಲ್ಲ, ಅವ್ರಿಗೆ ಏನಾಗಿದೆ ಅಂತ. ಈಗ ನಮಗಂತೂ ಅನ್ಯಾಯ ಆಗ್ತಾ ಇದೆ, ನಮಗೆ ಅನ್ಯಾಯ ಆಗ್ತದೆ, ನಮ್ಮ ಅನ್ಯಾಯ ಆಗ್ತದೆ, ನಮಗೆ ಅನ್ಯಾಯ ಆಗಬಾರ್ದು. ಇದನ್ನ ಮಾತ್ರ ನಾವು ಇನ್ನೊಂದು ಸಮಾಜದ ಬಗ್ಗೆ ನಾವು ಮಾತಾಡೋರಲ್ಲ.
ಸರ್ಕಾರಕ್ಕ ಒಂದು ನಿಮಿಷ, ಸರ್ಕಾರಕ್ಕ ಯಾವ ರೀತಿ ಒಂದು ಇದ್ರ ಬರೀ ಸಾಂಕೇತಿಕ ಹೋರಾಟ ಆಗ್ಲಿದೆಯೋ ಅಥವಾ ಇದು ಅನುಷ್ಠಾನ ಆಗುವವರೆಗೂ?
ಇಲ್ಲ, ಇದು ಸಾಂಕೇತಿಕ ಅಲ್ಲ. ಈಗ ನೋಡ್ರಿ, ಕ್ರಾಂತಿಯ ಜ್ವಾಲೆ ಹಬ್ಬ್ಯದ, ಕ್ರಾಂತಿಯ ಜ್ವಾಲೆ ಹಬ್ಬ್ಯದ. ನಮ್ಮ ಸಮಾಜದ ಸ್ವಾಮೀಜಿಗಳಾಗಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಮೊನ್ನೆ ಈ ವರದಿಗೆ ಬೆಂಕಿ ಹಾಕಿದಾರ. ಈ ವರದಿಯನ್ನ ಸಮಾಜಕ್ಕೆ ನಾವು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದೀವಿ. ಈ ಸಾರ್ವಜನಿಕ ಸಲಹೆಗಳನ್ನು ತಗೋಬೇಕು, ಸಂಪುಟದ ಉಪಸಮಿತಿ ರಚಿಸಬೇಕು, ನಮ್ಮ ಸಮುದಾಯಕ್ಕ 8% ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಅದ. ಅದನ್ನ ಅಲ್ಲಿ ತನಕ ನಾವು ಈ ವರದಿಯನ್ನ ಒಪ್ಪುದಿಲ್ಲ.
ಓಕೆ, ಧನ್ಯವಾದ ನಮ್ಮ ಜೊತೆ ಮಾತಾಡಿದೋಸ್ಕರ. ಸರ್ಕಾರಕ್ಕೆ ಒಳ ಮೀಸಲಾತಿ ಏನ್ ಬಿಸಿ ತುಪ್ಪ ಆಗಿ ಪರಿಗಣಿಸಲಿದೆಯೋ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ನೀಡಲಿದೆಯೋ ಅಥವಾ ಯಾವ ರೀತಿ ಸಿದ್ದರಾಮಯ್ಯ ಸರ್ಕಾರ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗಲಿದೆ ಅನ್ನೋದನ್ನ ಕಾದ್ ನೋಡುವಂತ ಸ್ಥಿತಿ, ನಿರ್ಣಾಯಕ ಸ್ಥಿತಿಯಲ್ಲಿ ಈ ಆಂದೋಲನ ಬಂದ್ ನಿಂತಿದೆ. ಅದ್ರಗೋಸ್ಕರ ಈಗ ಮುಂದೆ ಬರೋ ದಿನಗಳಲ್ಲಿ ಸರ್ಕಾರದ ನಿಲುವುಗಳು ಯಾವ ರೀತಿ ಅನ್ನೋದಿದೆ, ಸಮಾಜದ ಪರಿವರ್ತನೆಯನ್ನು ಕಾಣಲಿದೆ ಅನ್ನೋದನ್ನ ಕಾದ್ ನೋಡೋಣ. Panchayat Swaraj Samachar, Ratnakar Goundi, Belagavi.